ಸುಬ್ಬರಾಯರ ನಾಗರಹಾವಿನ ಆಕ್ರೋಶಕ್ಕೆ ಜೀವ ತುಂಬಿ
ಹಾವಿನ ದ್ವೇಷ ಹನ್ನೆರಡು ವರುಷ.
ಕನ್ನಡ ಚಿತ್ರರಂಗದಲ್ಲೇ ಮೊಟ್ಟ ಮೊದಲ ಬಾರಿಗೆ ನೂರು ದಿನಗಳನ್ನ ಪೂರೈಸಿದರು ಈ ಚಾಮಯ್ಯ ಮೇಷ್ಟ್ರ ಮುದ್ದಿನ ಶಿಷ್ಯ.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ.
ಆಕ್ರೋಶದಿಂದಲೇ ತೆರೆಗೆ ಅಪ್ಪಳಿಸಿದ ಈ ರಾಮಾಚಾರಿ ಮುಂದೆ ಚಂದನವನ ಎಂದೆಂದೂ ಮರೆಯದ ಕಥಾನಾಯಕನಾಗಿ, ಕುಟುಂಬಕ್ಕಾಗಿ ತ್ಯಾಗ ಮೆರೆದ ಕರುಣಾಮಯಿ ದೇವನಾಗಿ, ಜೀವನದ ತತ್ವ ಹೇಳೋ ಮಹಾಕ್ಷತ್ರಿಯನಾಗಿ, ದೇಶಪ್ರೇಮ ವೀರಪ್ಪ ನಾಯಕನಾಗಿ, ನಾಡಿನ ಅಭಿಮಾನಿಗಳ ಪಾಲಿನ ಕೋಟಿಗೊಬ್ಬ ಕದಂಬನಾಗಿ, ಹೃದಯವಂತಿಕೆಯ ಗೆಳೆತನದ ಜ್ಯೇಷ್ಠ ಸಿರಿವಂತನಾಗಿ ಇಡೀ ನಾಡಿಗೆ ಕಲಾಪ್ರೀತಿಯನ್ನ ಹಂಚಿದ್ದು ಈ ಕುಚಿಕು ದಿಗ್ಗಜ. ಕನ್ನಡದಲ್ಲಿ ಎರಡು ನೂರು ಸಿನಿಮಾಗಳು, ತಮಿಳಿನಲ್ಲಿ ಐದು ಸಿನಿಮಾಗಳು, ತೆಲುಗಿನಲ್ಲಿ ನಾಲ್ಕು ಸಿನಿಮಾಗಳು, ಹಿಂದಿಯಲ್ಲಿ ನಾಲ್ಕು ಸಿನಿಮಾಗಳು, ಮಲಯಾಳಂನಲ್ಲಿ ಎರಡು ಸಿನಿಮಾಗಳನ್ನ ಪೂರೈಸಿದ ಕೀರ್ತಿ ಈ ಸಾಹಸ ಸಿಂಹನಿಗೆ ಸಲ್ಲುತ್ತದೆ.
ಓ ಗೆಳೆಯ,
ಬೆಳ್ಳಿತೆರೆಯ ಮೇಲೆ ಎಷ್ಟೇ ಘರ್ಜಿಸಿದರೂ ಸ್ನೇಹ ಪ್ರೀತಿಯಲ್ಲಿ ಈ ಸಾಮ್ರಾಟನದು ಕರ್ಣ ಹೃದಯ. ಅದಕ್ಕೆ ಸಾಕ್ಷಿಯೇ ಅಂಬಿ ವಿಷ್ಣು ಅಮರ ಸ್ನೇಹ.
ನಿಂಗೆ ಶಾನೆ ಕೋಪ ಕಣ್ಣು.
ಒಬ್ಬರು ಒರಟು ದನಿಯ ಹಾನುಮನದ ಮಾತೃಹೃದಯ, ಇನ್ನೊಬ್ಬರು ಸದಾ ಹಸನ್ಮುಖಿಯ ತ್ಯಾಗಪರದ ಕರು.